ನಾವು ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಸಿರೋದಕ್ಕೆ ಸಮರ್ಥನೆಯಾಗಿ ಬಳಕೆ ಮಾಡ್ಕೊಳ್ಬಾರ್ದು ಏಕೆಂದರೆ ಇವರು ಡೆತ್ ಸರ್ಟಿಫಿಕೇಟಿಂದ ಹಿಡಿದು ಬರ್ತ್ ಸರ್ಟಿಫಿಕೇಟ್ವರೆಗೆ ಓಂಡ್ ಸರ್ಟಿಫಿಕೇಟ್ವರೆಗೂ ಬೆಲೆ ಏರಿಸಿರೋದು ಇವರು ಆದರೆ ಅವರಿಗೆ ಒಂದು ಮಾತು ಹೇಳಕ್ಕೆ ಬಯಸ್ತೇನೆ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಒಂದು ಒಂದು ಗೃಹ ಬಳಕೆಯ ಸಿಲಿಂಡ್ರ್ ಬೆಲೆ ಸಾವಿರದ ನೂರ ಹದಿಮೂರು ರೂಪಾಯಿ ಇತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಅಗಸ್ಟು ಸಾವಿರದ ನೂರ ಹದಿಮೂರು ರೂಪಾಯಿತ್ತು ಸೆಪ್ಟೆಂಬರ್ ತಿಂಗಳಿಗೆ ಅದನ್ನು ನೂರು ರೂಪಾಯಿ ಕಡಿಮೆ ಮಾಡಿ ಇನ್ನೂರು ರೂಪಾಯಿ ಕಡಿಮೆ ಮಾಡಿ ಒಂಬೈನೂರ ಹದಿಮೂರು ರೂಪಾಯಿ ಮಾಡಿದ್ರು ಕೇಂದ್ರ ಕೇಂದ್ರ ಸರ್ಕಾರ ಇನ್ನೂರು ರೂಪಾಯಿ ಕಡಿಮೆ ಮಾಡಿದ್ರು ಆಮೇಲೆ ಏಪ್ರಿಲ್ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಮತ್ತೆ ನೂರು ರೂಪಾಯಿ ಕಡಿಮೆ ಮಾಡಿ ಎಂಟುನೂರು ಹದಿಮೂರು ರೂಪಾಯಿ ಮಾಡಿದರು ಈಗ ಐವತ್ತು ರೂಪಾಯಿ ಯಾರಿಸಿದ್ದಾರೆ ಮಾನ್ಯ ಕಾಂಗ್ರೆಸ್ಸಿಗರೇ ಒಂದು ಪೆನ್ನು ಪೇಪರ್ ಹಿಡ್ಕೊಳ್ಳಿ ಬುದ್ಧಿ ಕಡಿಮೆ ಇದ್ದರೆ ಕ್ಯಾಲ್ಕ್ಯು ಕ್ಯಾಲ್ಕುಲೇಟರ್ ಬಳಕೆ ಮಾಡಿ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟಕ್ಕೆ ಸಾವಿರದ ನೂರು ರೂಪಾಯಿ ಇತ್ತು ಈಗ ಎಂಟುನೂರ ಅರುವತ್ತ್ಮೂರು ರೂಪಾಯಿ ಆಗಿದೆ ಅಂದರೆ ಮುನ್ನೂರು ರೂಪಾಯಿ ಕಡಿಮೆ ಮಾಡಿ ಐವತ್ತು ರೂಪಾಯಿ ಜಾಸ್ತಿ ಮಾಡಿದೆ ಕೇಂದ್ರ ಸರ್ಕಾರ ನೀವೇನು ಮಾಡಿದಿರಿ ನೀವು ಹತ್ತು ರೂಪಾಯಿ ಇದ್ದಿದ್ದನ್ನು ಐವತ್ತು ರೂಪಾಯಿ ಮಾಡಿದ್ರಿ ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ನೇ ಮಾಯ ಮಾಡಿದ್ರಿ ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ನ ನೂರು ಇನ್ನೂರು ಐನೂರು ರೂಪಾಯಿಗೆ ಏರಿಸಿದ್ರಿ ಮೂವತ್ತು ಪ್ರತಿಶತ ಸ್ಟಾಂಪ್ ಡ್ಯೂಟಿಯನ್ನು ಹೆಚ್ಚಳ ಮಾಡಿದ್ರಿ ಅಬ್ಕಾರಿ ಸುಂಕ ನಲವತ್ತು ಪ್ರತಿಶತ ಹೆಚ್ಚಳ ಮಾಡಿದ್ರಿ ಹಾಲಿನ ಬೆಲೆ ಒಂದು ಲೀಟ್ರಿಗೆ ಒಂಬತ್ತು ರೂಪಾಯಿ ಹಾಲಿನ ಬೆಲೆ ಜಾಸ್ತಿ ಮಾಡಿದ್ರಿ ಸಗಣಿ ಬಾಚಿ ಹಾಲು ಕರೆಯುವಂಥ ತಾಯಂದ್ರಿಗೆ ಕೊಡಬೇಕಾದ ಸಬ್ಸಿಡಿನ ಇವತ್ತಿಗೂ ಕೊಡಲಿಲ್ಲ ನೀವು ಇದು ನೀವು ಮಾಡಿರೋದು ಪುಣ್ಯಾತ್ಮ ಮೋದಿ ಮುನ್ನೂರು ರೂಪಾಯಿ ಕಡಿಮೆ ಮಾಡಿ ಐವತ್ತು ರೂಪಾಯಿ ಇರಿಸಿದ್ದಾರೆ ಇನ್ನೂ ಇನ್ನೂರೈವತ್ತು ರೂಪಾಯಿ ಕಡಿಮೆನೇ ಇದೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಬಿ ಜೆ ಪಿಯವರು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಲಿ ಕೇಂದ್ರ ಮಾಡ್ತಿರೋ ಅನ್ಯಾಯದ ವಿರುದ್ಧ ಹೋರಾಟ ಮಾಡಲಿ ಅಂತ ಕೇಳಿದ್ದಾರೆ ಕೇಂದ್ರ ಏನು ಅನ್ಯಾಯ ಮಾಡಿದೆ ಮೋದಿ ಬರೋಕ್ಕಿಂತ ಮುಂಚೆ ಟ್ಯಾಕ್ಸೇರು ಬರ್ತಿದ್ದಿದ್ದೇ ಮೂವತ್ತೊಂದು ಪ್ರ ಪ್ರತಿಶತ ನೂರು ರೂಪಾಯಿ ನಾವು ರಾಜ್ಯದಿಂದ ತೆರಿಗೆ ಸಂಗ್ರಹ ಮಾಡಿದರೆ ಮೂವತ್ತೊಂದು ರೂಪಾಯಿ ಬರ್ತಿತ್ತು ಮೋದಿ ಬಂದಮೇಲೆ ಅದು ನಲ್ವತ್ತೆರಡು ರೂಪಾಯಿಗೆ ಮಾಡಿದ್ರು ಕಾಶ್ಮೀರ ಒಂದು ಪ್ರತ್ಯೇಕ ರಾಜ್ಯ ಆದಮೇಲೆ ಒಂದು ಪರ್ಸೆಂಟ್ ಕಡಿತ ಮಾಡಿ ನಲವತ್ತೊಂದು ರೂಪಾಯಿ ಟ್ಯಾಕ್ಸ್ ಸೇರ್ ಬರುತ್ತೆ ಹಣ ಎಲ್ಲಿಗೆ ಹೋಗುತ್ತೆ ಉಳಿದ ಹಣ ನಮ್ಮ ಸೈನ್ಯದ ನಿರ್ವಹಣೆ ಸೈನ್ಯ ಗಡಿ ರಕ್ಷಣೆಗೆ ಹೋಗುತ್ತೆ ಉಚಿತ ಪಡಿತರಕ್ಕೆ ಹೋಗುತ್ತೆ ಐದು ಕೆ ಜಿ ಅಕ್ಕಿ ಇದ್ದಾರಲ್ಲ ಉಚಿತವಾಗಿ ಅದು ಮೋದಿ ಕೊಡ್ತಿರೋದು ಕೋಟ್ಯಾಂತರ ಜನರಿಗೆ ಅದಕ್ಕೆ ಹೋಗುತ್ತೆ ಯೂರಿಯಾ ಸಬ್ಸಿಡಿಗೆ ಹೋಗುತ್ತೆ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣಕ್ಕೆ ಹೋಗುತ್ತೆ ಬಂದರು ನಿರ್ಮಾಣಕ್ಕೆ ಹೋಗುತ್ತೆ ವಿಮಾನ ನಿಲ್ದಾಣಗಳ ಅಭಿವೃದ್ಧಿಗೆ ಹೋಗುತ್ತೆ ಐ ಐ ಟಿ ಐ ಐ ಎಮ್ ಅಲ್ಲದೆ ಯೂನಿವರ್ಸಿಟಿಗಳಿಗೆ ಅನುದಾನ ಕೊಡಲಿಕ್ಕೆ ಹೋಗುತ್ತೆ ಗ್ರಾಂಟು ಇಡೀ ದೇಶಕ್ಕೆ ಭ್ರಷ್ಟಾಚಾರಕ್ಕೆ ಹೋಗಲ್ಲ ಮೋದಿ ನಾ ಕಾಯಂಗೆ ನಾ ಕಾನೆದುಂಗೆ ನೀವು ನಾನು ತಿಂತೀನಿ ನೀವು ತಿನ್ನಿ ನಾನು ತಿಂದಿದ್ದನ್ನು ನೀವು ಮಾತಾಡಬೇಡ್ರಿ ನೀವು ತಿಂದಿದ್ದನ್ನು ನಾನು ಮಾತಾಡಲ್ಲ ಇದು ಕಾಂಗ್ರೆಸ್ ನೀತಿ ಹಂಗಾಗಿ ಲೆಕ್ಕ ಕೊಡಬೇಕಾಗಿರೋದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರ ಲೆಕ್ಕ ಕೊಡಬೇಕು ಕೇಂದ್ರ ಸರ್ಕಾರ ನೋಡಿ ಕಾಂಗ್ರೆಸ್ ಇದ್ದಾಗ ತೆರಿಗೆ ಹಂಚಿಕೆ ಹತ್ತು ವರ್ಷದಲ್ಲಿ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರಲ್ಲಿ ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ರೂಪಾಯಿ ಇನ್ನೊಂದು ಸರಿ ಹೇಳ್ತೀನಿ ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ರೂಪಾಯಿ ತೆರಿಗೆ ಹತ್ತು ವರ್ಷಕ್ಕೆ ಬಂದಿದ್ದು ಅಲ್ಲಿಗೆ ಸರಾಸರಿ ಒಂದು ವರ್ಷಕ್ಕೆ ಎಷ್ಟು ಬರ್ತಾಯಿತ್ತು ಎಂಟು ಸಾವಿರದ ನೂರು ಕೋಟಿ ರೂಪಾಯಿ ಹತ್ತು ವರ್ಷಕ್ಕೆ ಎಂಬತ್ತೊಂದು ಸಾವಿರ ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಕೋಟಿ ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಕೋಟಿ ಹತ್ತು ವರ್ಷಕ್ಕೆ ಸರಾಸರಿ ಒಂದು ವರ್ಷಕ್ಕೆ ಎಂಟು ಸಾವಿರದ ನೂರ